Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಹತ್ತನೇ ಪಾಠವಾದ ಮೃಗಾಲಯದಲ್ಲಿ ಒಂದು ದಿನ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸು. ಮೊದಲ ಪ್ರಶ್ನೆ, ಮಕ್ಕಳು ಮೊದಲು ಏನನ್ನು ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು? ಉತ್ತರ, ಮಕ್ಕಳು ಮೊದಲು ಸೂಚನಾ ಫಲಕ ಹಾಗೂ ಭಿತ್ತಿಪತ್ರಗಳನ್ನು ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು. ಪ್ರಶ್ನೆ ಎರಡು, ಸೂಚನಾ ಫಲಕಗಳೆಂದರೇನು? ಉತ್ತರ, ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು. ಪ್ರಶ್ನೆ ಮೂರು, ಶಾಲಾ ವಲಯದಲ್ಲಿದ್ದ ಸೂಚನಾ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ, ಇದು ಶಾಲಾ ವಲಯ, ನಿಧಾನವಾಗಿ ಚಲಿಸಿ ಎಂದು ಶಾಲಾ ವಲಯದಲ್ಲಿದ್ದ ಸೂಚನಾ ಫಲಕದಲ್ಲಿ ಬರೆದಿತ್ತು. ಪ್ರಶ್ನೆ ನಾಲ್ಕು, ಮೃಗಾಲಯ ಎಂದರೇನು? ಉತ್ತರ, ಪ್ರಾಣಿ, ಪಕ್ಷಿ, ಹಾವುಗಳನ್ನು ಪ್ರದರ್ಶನಕ್ಕಾಗಿ ಕೂಡಿಟ್ಟಿರುವ ಸ್ಥಳಕ್ಕೆ ಮೃಗಾಲಯ ಎನ್ನುವರು. ಆ ಮುಖ್ಯ ಪ್ರಶ್ನೆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಮೊದಲ ಪ್ರಶ್ನೆ, ಸೂಚನಾ ಫಲಕವನ್ನು ಏಕೆ ಹಾಕುತ್ತಾರೆ? ಉತ್ತರ, ಜನರಿಗೆ ಸುತ್ತಮುತ್ತಲಿನ ಸ್ಥಳ ಅಥವಾ ವಸ್ತು ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡಲು ಸೂಚನಾ ಫಲಕವನ್ನು ಹಾಕುತ್ತಾರೆ. ಪ್ರಶ್ನೆ ಎರಡು, ಭಿತ್ತಿಪತ್ರದ ಕುರಿತು ಬರೆಯಿರಿ. ಗೋಡೆಗೆ ಅಂಟಿಸುವ ಪತ್ರಗಳೇ ಭಿತ್ತಿಪತ್ರಗಳು. ಅವು ದೊಡ್ಡದಾಗಿದ್ದು ಸಂದೇಶವನ್ನು ಸ್ಪಷ್ಟವಾಗಿ ಹಾಗೂ ಆಕರ್ಷಕವಾಗಿ ತಿಳಿಸುತ್ತವೆ. ಕೆಲವೊಂದು ಭಿತ್ತಿಪತ್ರಗಳು ಚಿತ್ರದೊಂದಿಗೆ ಕೂಡ ಇರುತ್ತವೆ. ಪ್ರಶ್ನೆ ಮೂರು, ನೀರನ್ನು ಮಿತವಾಗಿ ಬಳಸಬೇಕು ಏಕೆ? ಉತ್ತರ, ನೀರು ಅತ್ಯಮೂಲ್ಯವಾದದ್ದು. ನೀರಿಲ್ಲದೆ ನಾವು ಬದುಕಲು ಸಾಧ್ಯವಿಲ್ಲ. ಹಾಗಾಗಿ ನೀರನ್ನು ಮಿತವಾಗಿ ಬಳಸಬೇಕು. ಪ್ರಶ್ನೆ ನಾಲ್ಕು, ಮೃಗಾಲಯದಲ್ಲಿ ನಾವು ಪ್ರಾಣಿಗಳಿಗೆ ಏಕೆ ತಿಂಡಿ ತಿನಿಸು ಕೊಡಬಾರದು? ಉತ್ತರ, ಮೃಗಾಲಯದಲ್ಲಿ ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಪ್ರಾಣಿಗಳಿಗೆ ಸಾಕಷ್ಟು ಆಹಾರವನ್ನು ಕೊಡುತ್ತಾರೆ. ಪ್ರಾಣಿಗಳನ್ನು ನೋಡಲು ಬರುವವರೆಲ್ಲರೂ ಆಹಾರವನ್ನು ಕೊಡುತ್ತಾ ಹೋದರೆ ಅವುಗಳ ಆರೋಗ್ಯ ಕೆಡಬಹುದು. ಪ್ರಶ್ನೆ ಐದು, ನೀನು ಇಷ್ಟಪಟ್ಟ ಒಂದು ಸೂಚನಾ ಫಲಕ ಯಾವುದು? ಏಕೆ? ಉತ್ತರ, ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ ಎಂಬ ಸೂಚನಾ ಫಲಕವು ನನಗೆ ತುಂಬ ಇಷ್ಟವಾಯಿತು. ಏಕೆಂದರೆ ನೀರಿಲ್ಲದೆ ನಾವು ಬದುಕಲು ಸಾಧ್ಯವಿಲ್ಲ ಎಂದು ಜನರಲ್ಲಿ ಜಾಗೃತಿ ಮೂಡಿಸಬಹುದು. ಈ ಮುಖ್ಯ ಪ್ರಶ್ನೆ, ಕೆಳಗಿನ ಪದಗಳನ್ನು ಬಳಸಿಕೊಂಡು ಸ್ವಂತ ವಾಕ್ಯ ರಚಿಸು. ಮೊದಲ ಪದ ಫಲಕ. ಉದ್ಯಾನವನಗಳಲ್ಲಿನ ಫಲಕಗಳನ್ನು ಓದಿ ಅದರಂತೆ ಸಾಗಬೇಕು. ಎರಡನೆಯ ಪದ ಗಮನ. ಉತ್ತಮ ಅಭ್ಯಾಸಗಳ ಕಡೆಗೆ ಸದಾ ಗಮನ ಹರಿಸಬೇಕು. ಮೂರನೆಯ ಪದ ಪರಿಮಳ. ಮಲ್ಲಿಗೆ ಹೂವಿನ ಪರಿಮಳವು ನನಗೆ ತುಂಬ ಇಷ್ಟ.
ಈ ಮುಖ್ಯ ಪ್ರಶ್ನೆ, ವಿರುದ್ಧಾರ್ಥಕ ಪದಗಳನ್ನು ಬರೆ. ಮೊದಲ ಪದ ಜಾಗರೂಕ, ಅಜಾಗರೂಕ, ಒಳಗೆ, ಹೊರಗೆ, ಮುಂದೆ, ಹಿಂದೆ, ದೊಡ್ಡದು, ಚಿಕ್ಕದು. ನಂತರ ಸಾಮರ್ಥ್ಯಾಧಾರಿತ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಈ ಚಿತ್ರಗಳಿಗೆ ತಕ್ಕಂತೆ ಇಲ್ಲಿ ಸೂಚನೆಗಳನ್ನು ಬರೀಬೇಕು. ಗಮನಿಸಿ ಮೊದಲ ಚಿತ್ರವನ್ನು. ಮಕ್ಕಳು ಬಸ್ಗಾಗಿ ಕಾಯ್ತಾ ಇದ್ದಾರಲ್ವಾ, ಅಲ್ಲಿ ಏನು ಬರೀಬೋದು? ಇದು ಶಾಲಾ ವಲಯ, ವಾಹನಗಳನ್ನು ನಿಧಾನವಾಗಿ ಚಲಿಸಿ. ನಂತರ ಎರಡನೇ ಚಿತ್ರವನ್ನು ಗಮನಿಸಿ. ನೀರು ತುಂಬಿ ಹರಿತಾ ಇದೆ ಅಲ್ವಾ? ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ ಹಾಗೂ ಪೋಲು ಮಾಡಬೇಡಿ. ನಂತರ ಮೂರನೇ ಚಿತ್ರವನ್ನು ಗಮನಿಸಿ. ಒಂದು ಹುಡುಗ ಡಸ್ಟ್ಬಿನ್ನಲ್ಲಿ ಕಸ ಹಾಕ್ತಾ ಇದ್ದಾನಲ್ವಾ?
ಕಸವನ್ನು ಕಸದ ತೊಟ್ಟಿಯಲ್ಲಿ ಹಾಕಿ.
ನಂತರ ನಾಲ್ಕನೇ ಚಿತ್ರವನ್ನು ಗಮನಿಸಿ. ಒಬ್ಬ ವ್ಯಕ್ತಿ ಕೆಮ್ತಾ ಇದ್ದಾನಲ್ವಾ?
ಕೆಮ್ಮುವಾಗ ಕೈ ಹಿಡಿದು ಕೆಮ್ಮಬೇಕು ಹಾಗೂ ಎಲ್ಲೆಂದರಲ್ಲಿ ಉಗುಳಬಾರದು.
ನಂತರ ಆ ಮುಖ್ಯ ಪ್ರಶ್ನೆ, ಭಿತ್ತಿಪತ್ರವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸು ಅಂತ ಕೊಟ್ಟಿದ್ದಾರೆ. ಗಮನಿಸಿ ಮಕ್ಕಳೇ, ಇಲ್ಲಿ ನೀಲಾವರ ಅನನ್ಯ ಚಿಣ್ಣರ ನಾಟಕ ಬಳಗ ಅರ್ಪಿಸುವ ಹಾಸ್ಯಭರಿತ ನಾಟಕ ಗುಡುಗುಡು ಗುಮ್ಮಟ ದೇವರು, ಬನ್ನಿ ನೋಡಿ ಆನಂದಿಸಿ ಪ್ರೋತ್ಸಾಹಿಸಿ. ದಿನಾಂಕ ಹತ್ತು ಎಂಟು ಎರಡು ಸಾವಿರದ ಹದಿನೇಳು ಅಂತ ಇದೆ. ಸಮಯ ಸಂಜೆ ಐದು ಗಂಟೆ. ಸ್ಥಳ ಪ್ರಾಥಮಿಕ ಶಾಲಾ ಮೈದಾನ, ಬ್ರಹ್ಮಾವರ. ಸರ್ವರಿಗೂ ಉಚಿತ ಪ್ರವೇಶ ಅಂತ ಕೊಟ್ಟಿದ್ದಾರೆ ಅಲ್ವಾ? ಈ ಭಿತ್ತಿಪತ್ರಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ, ಅವುಗಳಿಗೆ ಉತ್ತರಿಸೋಣ. ಮೊದಲ ಪ್ರಶ್ನೆ, ಇದು ಯಾವುದರ ಭಿತ್ತಿಪತ್ರ? ಇದು ನಾಟಕದ ಭಿತ್ತಿಪತ್ರ. ಯಾವ ನಾಟಕ ಬಳಗದವರು ನಾಟಕವನ್ನು ಆಡಿ ತೋರಿಸಲಿದ್ದಾರೆ? ಅನನ್ಯ ಚಿಣ್ಣರ ನಾಟಕ ಬಳಗದವರು ನಾಟಕವನ್ನು ಆಡಿ ತೋರಿಸಲಿದ್ದಾರೆ. ಮೂರನೆಯ ಪ್ರಶ್ನೆ, ನಾಟಕದ ಹೆಸರೇನು? ಉತ್ತರ, ನಾಟಕದ ಹೆಸರು ಗುಡುಗುಡು ಗುಮ್ಮಟ ದೇವರು. ನಾಲ್ಕನೆಯ ಪ್ರಶ್ನೆ, ನಾಟಕ ಎಲ್ಲಿ ನಡೆಯುತ್ತದೆ? ಉತ್ತರ, ನಾಟಕವು ಪ್ರಾಥಮಿಕ ಶಾಲಾ ಮೈದಾನ ಬ್ರಹ್ಮಾವರದಲ್ಲಿ ನಡೆಯುತ್ತದೆ. ನಂತರ ಭಾಷಾಭ್ಯಾಸವನ್ನು ಗಮನಿಸಿ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಈ ಪಾಠದಲ್ಲಿ ಬರುವ ಬಹುವಚನ ಪದಗಳನ್ನು ಆರಿಸಿ ಬರೆ. ನೋಡಿ, ಸೂಚನಾ ಫಲಕಗಳು, ವಿದ್ಯಾರ್ಥಿಗಳು, ಭಿತ್ತಿಪತ್ರಗಳು, ಮಕ್ಕಳು, ಚಾಲಕರು, ಪತ್ರಗಳು. ನಂತರ ಆ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ವಾಕ್ಯಗಳನ್ನು ಶೀಘ್ರಗತಿಯಲ್ಲಿ ಹೇಳು ಹಾಗೂ ಗೆಳೆಯರಿಂದ ಹೇಳಿಸು ಅಂತ ಕೊಟ್ಟಿದ್ದಾರೆ. ಶೀಘ್ರಗತಿಯಲ್ಲಿ ಹೇಳಬೇಕು ನೀವು ಸಹ. ನೋಡಿ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ. ಈ ರೀತಿಯಲ್ಲಿ ಫಾಸ್ಟಾಗಿ ನೀವು ಸಹ ಹೇಳಿ. ನಂತರ ಎರಡನೆಯ ವಾಕ್ಯ, ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳ, ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳ, ಈ ರೀತಿಯಲ್ಲಿ. ನಂತರ ಮೂರನೆಯ ವಾಕ್ಯ, ಕುದುರೆ ಓಡುತ್ತೆ ಕುಂಕುಮ ಚೆಲ್ಲುತ್ತೆ, ಕುದುರೆ ಓಡುತ್ತೆ ಕುಂಕುಮ ಚೆಲ್ಲುತ್ತೆ, ಕುದುರೆ ಓಡುತ್ತೆ ಕುಂಕುಮ ಚೆಲ್ಲುತ್ತೆ. ನಂತರ ನಾಲ್ಕನೆಯ ವಾಕ್ಯ, ಅಂಬರದಲ್ಲಾಡೋ ಹುಡುಗ ಅವನ ಕಾಲಾಗ ಬೆಳ್ಳಿ ಖಡ್ಗ, ಅಂಬರದಲ್ಲಾಡೋ ಹುಡುಗ ಅವನ ಕಾಲಾಗ ಬೆಳ್ಳಿ ಖಡ್ಗ.
ಈ ರೀತಿಯಲ್ಲಿ ನೀವು ಸಹ ಈ ಎಲ್ಲ ವಾಕ್ಯಗಳನ್ನು ಶೀಘ್ರಗತಿಯಲ್ಲಿ ಹೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಂತರ ಈ ಮುಖ್ಯ ಪ್ರಶ್ನೆ, ಮಾದರಿಯಂತೆ ಬದಲಾಯಿಸು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಮಾದರಿ ಕೊಟ್ಟಿದ್ದಾರೆ ನೋಡಿ. ಹಾರು, ಹಾರುತ್ತಾನೆ, ಹಾರುವನು, ಹಾರಿದನು. ಅದೇ ರೀತಿ ಮಾಡು, ಮಾಡುತ್ತಾನೆ, ಮಾಡುವನು, ಮಾಡಿದನು. ಊದು, ಊದುತ್ತಾನೆ, ಊದುವನು, ಊದಿದನು. ಹಾಡು, ಹಾಡುತ್ತಾನೆ, ಹಾಡುವನು, ಹಾಡಿದನು. ಈ ಮುಖ್ಯ ಪ್ರಶ್ನೆ, ಮಾದರಿ ವಾಕ್ಯಗಳನ್ನು ಗಮನಿಸಿ ನೀಡಿರುವ ಶಬ್ದಗಳಿಗೆ ವಾಕ್ಯಗಳನ್ನು ಬರೆ. ಮಾದರಿ ಕೊಟ್ಟಿದ್ದಾರೆ ನೋಡಿ, ರಾಜು ಮೃಗಾಲಯಕ್ಕೆ ಹೋಗು ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನೋಡಿ, ರಾಜು ಮೃಗಾಲಯಕ್ಕೆ ಹೋದನು, ರಾಜು ಮೃಗಾಲಯಕ್ಕೆ ಹೋಗುತ್ತಾನೆ, ರಾಜು ಮೃಗಾಲಯಕ್ಕೆ ಹೋಗುವನು. ಈ ರೀತಿಯಲ್ಲಿ ವಾಕ್ಯಗಳನ್ನು ಬದಲಾಯಿಸಿದಾರಲ್ವಾ. ಅದೇ ರೀತಿಯಲ್ಲಿ ಇಲ್ಲಿ ರಾಮ ಹಣ್ಣನ್ನು ತಿನ್ನು ಅಂತ ಪದಗಳನ್ನು ಕೊಟ್ಟಿದ್ದಾರೆ. ಈ ಪದಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ನೀವು ವಾಕ್ಯಗಳನ್ನು ರಚನೆ ಮಾಡಬೇಕು. ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ ಈ ರೀತಿಯಲ್ಲಿ ನೀವು ಸಹ ವಾಕ್ಯಗಳನ್ನು ರಚನೆ ಮಾಡಿ. ರಾಮನು ಹಣ್ಣನ್ನು ತಿಂದನು, ರಾಮನು ಹಣ್ಣನ್ನು ತಿನ್ನುತ್ತಾನೆ, ರಾಮನು ಹಣ್ಣನ್ನು ತಿನ್ನುವನು. ನಂತರ ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಆವರಣದಲ್ಲಿರುವ ಪದಗಳಿಂದ ಸೂಕ್ತ ಪದ ಆಯ್ದು ವಾಕ್ಯ ಪೂರ್ಣಗೊಳಿಸು ಅಂತ ಕೊಟ್ಟಿದ್ದಾರೆ. ಗಮನಿಸಿ. ಅನ್ನ ಮಾಡಲು ಅಕ್ಕಿ ಬೇಕು. ಗೋಡೆಗಳ ಮೇಲೆ ಹಲ್ಲಿಗಳು ಲೊಚ್ಚಗುಡುತ್ತಿರುತ್ತವೆ. ನಂತರ ಮೂರನೆಯ ಪದ, ದನಗಳನ್ನು ಕಟ್ಟಲು ಹಗ್ಗ ಬಳಸುತ್ತಾರೆ. ನಂತರ ನಾಲ್ಕನೆಯ ಪದ, ಐದರ ಅನಂತರದ ಸಂಖ್ಯೆ ಆರು. ನಂತರ ಆ ಮುಖ್ಯ ಪ್ರಶ್ನೆ, ಕೆಳಗೆ ನೀಡಿರುವ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ಪದ ರಚಿಸು. ಇಲ್ಲಿ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಪದವನ್ನು ಮಾಡಿಲ್ಲ ಮಕ್ಕಳೇ. ನೀವು ಈ ಅಕ್ಷರಗಳನ್ನು ಜೋಡಿಸಿ ಅರ್ಥಪೂರ್ಣವಾದ ಪದವನ್ನು ರಚಿಸಬೇಕು. ನೋಡಿ, ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಮೃಗಾಲಯ ಅಂತ ಸರಿಯಾದ ಪದ ಆಗುತ್ತೆ. ಅದೇ ರೀತಿಯಲ್ಲಿ ಭಿತ್ತಿಪತ್ರ, ಸೂಚನಾ ಫಲಕ, ಶಾಲಾ ವಲಯ, ತಿಂಡಿ ತಿನಿಸು, ಹಾಸ್ಯಭರಿತ ಈ ರೀತಿಯಲ್ಲಿ ಪದಗಳನ್ನು ನಾವು ಮಾಡ್ಬೋದು. ನಂತರ ಈ ಮುಖ್ಯ ಪ್ರಶ್ನೆ, ಒಂದೇ ರೀತಿಯ ಆಕೃತಿಗಳಲ್ಲಿರುವ ಅಕ್ಷರಗಳನ್ನು ಗುರುತಿಸಿಕೊಂಡು ಮಾದರಿಯಂತೆ ಪದ ರಚಿಸು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಗಮನಿಸಿ. ಇಲ್ಲಿ ಚೌಕದಲ್ಲಿರ್ತಕ್ಕಂತಹ ಎಲ್ಲ ಅಕ್ಷರಗಳನ್ನು ಕೂಡಿಸಿ ಮಕ್ಕಳೇ ಒಂದು ಪದವಾಗುತ್ತೆ. ನೋಡಿ, ಬಿ ತಿ ಪ ತ್ರ, ಭಿತ್ತಿ ಪತ್ರ ಅಂತ ಆಗುತ್ತೆ ಅಲ್ವಾ. ನಂತರ ಗಮನಿಸಿ, ವೃತ್ತದ ಅಕ್ಷರಗಳನ್ನು ಕೂಡಿಸಿ ಮಕ್ಕಳೇ. ಮೃ ಗ ಲ ಯ, ಮೃಗಾಲಯ. ನಂತರದಲ್ಲಿ ಆಯತದಲ್ಲಿರ್ತಕ್ಕಂಥ ಅಕ್ಷರಗಳನ್ನು ಕೂಡಿಸಿ ಮಕ್ಕಳೇ. ಪೋ ಲಿ ಯೋ. ನಂತರ ತ್ರಿಭುಜದಲ್ಲಿರ್ತಕ್ಕಂಥ ಅಕ್ಷರಗಳನ್ನು ಕೂಡಿಸಿ ಮಕ್ಕಳೇ. ಸು ಚ ನೆ, ಸೂಚನೆ. ನಂತರದಲ್ಲಿ ನಂತರ ಪಂಚಭುಜಾಕೃತಿಯಲ್ಲಿ ನೋಡಿ ಮಕ್ಕಳೇ, ಆ ಕ ಶ್ರೀ ಸು, ಆಕರ್ಷಿಸು. ನಂತರ ಷಡ್ಭುಜಾಕೃತಿಯನ್ನು ಗಮನಿಸಿ ಮಕ್ಕಳೇ. ಚಿಂ ಪ ಜಿ ಚಿಂಪಾಂಜಿ. ನಂತರ ಈ ಮುಖ್ಯ ಪ್ರಶ್ನೆ, ಅ ಅಕ್ಷರದಿಂದ ಆರಂಭವಾಗುವ ಪದಗಳನ್ನು ಬರೆ ಅಂತ ಕೊಟ್ಟಿದ್ದಾರೆ. ಮಾದರಿ ಕೊಟ್ಟಿದ್ದಾರೆ, ಗಮನಿಸಿ. ಅಳತೆ. ನಂತರ ನೋಡಿ, ಅರಸ, ಅರಮನೆ, ಅರ, ಅಗ್ರಜ, ಅಮರ, ಅಪಾರ. ನಿಮಗೆ ಗೊತ್ತಿರುವಂತಹ ಪದಗಳನ್ನು ಸಹ ನೀವು ಬರೆಯಿರಿ ಮಕ್ಕಳೇ. ನಂತರ ಉ ಮುಖ್ಯ ಪ್ರಶ್ನೆ, ಮಾದರಿಯಂತೆ ಕೂಡಿಸಿ ಬರೆ. ಮಾದರಿ ಕೊಟ್ಟಿದ್ದಾರೆ, ಗಮನಿಸಿ. ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು, ಮನೆ ಪ್ಲಸ್ ಅನ್ನು ಮನೆಯನ್ನು, ಕಿಟಕಿ ಪ್ಲಸ್ ಅನ್ನು ಕಿಟಕಿಯನ್ನು, ಚಾಪೆ ಪ್ಲಸ್ ಅನ್ನು ಚಾಪೆಯನ್ನು, ರಸ್ತೆ ಪ್ಲಸ್ ಅನ್ನು ರಸ್ತೆಯನ್ನು, ಪಕ್ಷಿ ಪ್ಲಸ್ ಅನ್ನು ಪಕ್ಷಿಯನ್ನು. ಹಾಗಾದರೆ ಮಕ್ಕಳೇ, ಈ ಗದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.